ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಲೀಲಾ ಆರ್ಟ್ ಗ್ಯಾಲರಿ. ಫ್ರೆಂಡ್ಸ್, ನಾನಿವತ್ತು ಲೀಲಾ ಆರ್ಟ್ ಗ್ಯಾಲರಿಯಲ್ಲಿ Malli's fashion world class first start ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಫ್ಯಾಷನ್ ವರ್ಲ್ಡ್ ಕ್ಲಾಸಲ್ಲಿ ನಿಮಗೆ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡೂ ಇರುತ್ತೆ. ಹಾಗಾಗಿ ದಯವಿಟ್ಟು ಈ ಕ್ಲಾಸನ್ನು ಕ್ಲಾಸ್ ಫಸ್ಟಿಂದಲೇ ಫಾಲೋ ಮಾಡ್ತಾ ಇದ್ದರೆ ಸ್ಟೆಪ್ ಬೈ ಸ್ಟೆಪ್ ನಾನು ಕಳಿಸುವಂತಹ ವಿಡಿಯೋವನ್ನು ನೀವು ಆರಾಮ್ಸೆ ಕಲಿಬೋದು. ಫ್ರೆಂಡ್ಸ್, ನಾವು 17 ವರ್ಷಗಳಿಂದ ಕಲಿತಿರುವಂತಹ ವಿದ್ಯೆಯನ್ನು ಈ ಒಂದು ಕಮ್ಯುನಿಟಿಯ ಮುಖಾಂತರ ನಿಮ್ಮ ಬಳಿ ತಲುಪಿಸುವುದು ನನ್ನ ಒಂದು ಉದ್ದೇಶವಾಗಿದೆ. ಫ್ರೆಂಡ್ಸ್, ಮನೆಯ ಒಂದು ತಳಪಾಯ ಹೇಗೆ ಗಟ್ಟಿಯಾಗಿರಬೇಕು, ಹಾಗೆಯೇ ನಾವು ಕಲಿತಿರುವಂತಹ ವಿದ್ಯೆ ತಳಪಾಯದಿಂದಲೇ ಗಟ್ಟಿಯಾಗಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ನಿರ್ವಹಿಸಬಹುದು ಅಂತ ನನ್ನ ಅನಿಸಿಕೆ. ಈ ಒಂದು ಕ್ಲಾಸ್ ಕಲಿಯೋದಕ್ಕಾಗಿ ನಮಗೆ ಮೊತ್ತ ಮೊದಲ ಬಾರಿಗೆ ಬೇಸಿಕ್ಕಾಗಿ ಬೇಕಾಗಿರುವಂತಹ ಟೂಲ್ಸ್ಗಳನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದರಲ್ಲಿ ಆ ಒಂದೊಂದು ಟೂಲ್ಸ್ಗಳ ಹೆಸರನ್ನು ಕೂಡ ನಾನು ಬರೆದಿದ್ದೇನೆ.
ದಯವಿಟ್ಟು ಆ ಟೂಲ್ಸ್ಗಳನ್ನು ಅಬ್ಸರ್ವ್ ಮಾಡಿಕೊಳ್ಳಿ.
ಫ್ರೆಂಡ್ಸ್, Malli's fashion world ಕ್ಲಾಸಲ್ಲಿ ಬೇಸಿಕ್ಕಿಂದ ನಾನು ನಿಮಗೆ ತಿಳಿಸಿಕೊಡೋದರಿಂದ ಇದರಲ್ಲಿ ಟೈಲರಿಂಗ್ ಬಗ್ಗೆ ಏನೂ ತಿಳಿಯದವರು ಕೂಡ ಈ ಒಂದು ಕ್ಲಾಸನ್ನು ಫಾಲೋ ಮಾಡಿದರೆ ಕಲಿಬೋದು. ಈ ಒಂದು ಕ್ಲಾಸಲ್ಲಿ ಕರ್ಚೀಫಿಂದ ಹಿಡಿದು ಈಗ ನವ ವಿನ್ಯಾಸದಂತಹ ಉಡುಗೆಗಳನ್ನು ಕೂಡ ಈ ಒಂದು ಕ್ಲಾಸಲ್ಲಿ ಕಲಿಬೋದು ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಈ ಒಂದು ನನ್ನ Malli's fashion world ಕ್ಲಾಸನ್ನು ಅಟೆಂಡ್ ಮಾಡಿ. ಈ ಒಂದು ಲೀಲಾ ಆರ್ಟ್ ಗ್ಯಾಲರಿ ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದರ ಮುಖಾಂತರ ಈ ಒಂದು ಕ್ಲಾಸನ್ನು ಫಾಲೋ ಮಾಡಿ.
ಫ್ರೆಂಡ್ಸ್, ಎಲ್ಲ ಸಮಯದಲ್ಲೂ ಬಹಳ ಬೇಡಿಕೆಯ ವಿದ್ಯೆ ಅಂತ ಹೇಳಿದರೆ ಅದು ಟೈಲರಿಂಗ್. ಈ ಒಂದು ವಿದ್ಯೆಯನ್ನು ಮನೆಯಲ್ಲಿ ಕುಳಿತು ದುಡಿಬೋದು ಅಥವಾ ಶಾಪ್ ಮಾಡಿ ಕೂಡ ದುಡಿಬೋದು. ಇದರಲ್ಲಿ ದುಡಿಯುವಂತಹ ಒಂದು ಶಕ್ತಿ ನಮ್ಮ ಯೋಚನಾ ಮಟ್ಟದಲ್ಲಿ ಇರುವುದರಿಂದ ನಾವು ಆರಾಮದಲ್ಲಿ ದುಡಿಬೋದು.
ಫ್ರೆಂಡ್ಸ್, ನಮಗೆ ಹೊರಗಡೆ ಹೋಗಿ ಕ್ಲಾಸ್ ಕಲಿಬೇಕಂತ ಹೇಳಿದರೆ ಅಷ್ಟಷ್ಟೇ ಹಣ ಕೊಡಬೇಕು ಅನ್ನುವಂಥ ಒಂದು ರೂಲ್ಸ್ ಇರುತ್ತೆ. ಹಾಗಾಗಿ ನಮಗೆ ಹೊರಗಡೆ ಹೋಗಿ ಕಲಿಬೇಕಂತ ನಮಗೆ ಅವಕಾಶ ಸಿಗದೇ ಇದ್ದರೆ ಅಥವಾ ನಮಗೆ ಕೆಲಸದ ನಡುವಲ್ಲಿ ಒತ್ತಡ ಬಿದ್ದು ನಾವೊಂದು ಕಲೀಲಿಕ್ಕೆ ಆಗದಿದ್ದರೆ ಈ ಒಂದು Malli's fashion world ಕ್ಲಾಸಲ್ಲಿ ನಿಮಗೆ ಮನೆಯಲ್ಲಿ ಕೂತು ಆರಾಮ್ಸೆ ಒಂದು ಮೆಷಿನನ್ನು ಇಟ್ಕೊಂಡು ನಿಮಗೆ ದುಡಿಬೋದು ಅಂತ ನಾನು ಹೇಳ್ಬಂದೆ. ಮುಂದಿನ ತರಗತಿಯಲ್ಲಿ ಈ ಟೂಲ್ಸ್ಗಳ ಬಗ್ಗೆ ಸವಿವರವಾಗಿ ತಿಳಿಯೋಣ. ಫ್ರೆಂಡ್ಸ್, ಲೀಲಾ ಆರ್ಟ್ ಗ್ಯಾಲರಿಯಲ್ಲಿ ಬರುವಂತಹ Malli's fashion world ಕ್ಲಾಸಿಗೆ ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ. ನನ್ನ ಒಂದು ಕ್ಲಾಸಲ್ಲಿ ನಿಮಗೆ ಯಾವುದೇ ಡೌಟ್ಸ್ ಬಂದಿದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನನಗೆ ಆದಷ್ಟು ಅದಕ್ಕೆ ಬೇಕಾಗಿರತಕ್ಕಂಥ ಆನ್ಸರನ್ನು ನಿಮಗೆ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. Malli's fashion world ಕ್ಲಾಸಲ್ಲಿ ಅದ್ಭುತವಾದಂಥ ಕ್ಲಾಸ್ ನಿಮಗಾಗಿ ಬರುವ ದಿನಗಳಲ್ಲಿ.
ಫ್ರೆಂಡ್ಸ್, ಲೀಲಾ ಆರ್ಟ್ ಗ್ಯಾಲರಿಯನ್ನು ಸಬ್ಸ್ಕ್ರೈಬ್ ಆಗುವುದರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನು ಮುಂದಿನ ಕ್ಲಾಸಲ್ಲಿ ಸಿಗೋಣ. Take care, bye.